ಯಾರೆಲ್ಲ ಗೌರ್ಮೆಂಟ್ ಜಾಬ್ ಮಾಡಬೇಕು ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಅವ್ರಿಗೆಲ್ಲ ಮತ್ತೊಂದು ಖುಷಿ ಸುದ್ದಿ. SSLC, PUC, diploma ಮತ್ತು ಡಿಗ್ರಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಕಡೆಯಿಂದ ಮತ್ತೊಂದು ಬೃಹತ್ ನೇಮಕಾತಿ ಕಾಲ್ಫಾರ್ ಆಗಿದೆ. ಸೊ ಇಲ್ಲಿ 5250 ಹುದ್ದೆಗಳಿಗೆ ಕಾಲ್ಫಾರ್ ಆಗಿರೋದು. ಅದಕ್ಕೋಸ್ಕರ ಇನ್ನೂ ಜಾಸ್ತಿ ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಈಗ ಕಾಲ್ಫಾರ್ ಆಗಿರೋದು ಭಾರತೀಯ ಪಶುಪಾಲನಾ ನಿಗಮ ಲಿಮಿಟೆಡ್ನಲ್ಲಿ ಇಲ್ಲಿ ಬೃಹತ್ ನೇಮಕಾತಿ ನಡೀತಾ ಇದೆ. 5250 ಪೋಸ್ಟ್ಗಳಿಗೆ ಅರ್ಹ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈಗಾಗಲೇ notification ಕೂಡ ಹೊರಗಡೆ ಬಂದಿದ್ದು, ಈಗ ನೀವೆಲ್ಲ ಈಗಾಗಲೇ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಸೊ ಇದಕ್ಕೆಲ್ಲ ಏನೇನು qualification, salary, job location, age limit ಈ ಥರ ಎಲ್ಲ ನೋಡೋದಾದರೆ, ಕ್ವಾಲಿಫಿಕೇಷನ್ ಬಂದುಬಿಟ್ಟು diploma ಆದವರು ಹಾಕ್ಬೋದು. SSLC, PUC ಮತ್ತು ಡಿಗ್ರಿ ಆದವರು ಕೂಡ ಬೇರೆ ಬೇರೆ ಪೋಸ್ಟ್ಗಳಿಗೆ ಅರ್ಜಿನ ಹಾಕ್ಬೋದಾಗಿದೆ. ಹುದ್ದೆಗಳಿಗೆ ಅನುಗುಣವಾಗಿ ಸ್ಯಾಲ್ರಿ ಕೂಡ ಇದು 25,000ದಿಂದ 50,000ದವರೆಗೆ ಸ್ಯಾಲ್ರಿ ಕೂಡ ಸಿಗುತ್ತೆ. ಇನ್ನು ಯಾವ ಪೋಸ್ಟ್ಗೆ ಅರ್ಜಿನ ಕರೆದಿದ್ದಾರೆ ಅಂತ ನೋಡೋದಾದರೆ, ಕೃಷಿ ನಿರ್ವಹಣಾ ಅಧಿಕಾರಿ, ಕೃಷಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಕೃಷಿ ಸ್ಫೂರ್ತಿ ಸೇರಿದಂತೆ ವಿವಿಧ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಆನ್ಲೈನ್ ಅರ್ಜಿ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ನೀವು 18 ವರ್ಷದಿಂದ 45 ವರ್ಷದ ಒಳಗಿನವರಾಗಿದ್ದರೆ ಈ ಹುದ್ದೆಗಳಿಗೆ ಅರ್ಜಿನ ಹಾಕ್ಬೋದು. ಅರ್ಜಿ ಸಲ್ಲಿಸೋಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಜೂನ್ 2, 2024 ಆಗಿರುತ್ತೆ. ಅರ್ಜಿನ ನೀವು ಆನ್ಲೈನ್ ಮುಖಾಂತರ ಹಾಕಬಹುದು. ಮತ್ತು ಆನ್ಲೈನ್ ಮುಖಾಂತರ ಅರ್ಜಿ ಹಾಕೋಕ್ಕೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಆನ್ಲೈನ್ನ ಅರ್ಜಿನ ಹಾಕ್ಬೋದು. ಎಕ್ಸಾಂಪಲ್ಗೋಸ್ಕರ ನಾನು ಆನ್ಲೈನ್ ಅಪ್ಲಿಕೇಶನ್ನ ಹಾಕಿ ಕೂಡ ತೋರಿಸಿದ್ದೀನಿ ಕೊನೆಯಲ್ಲಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾವ ಹುದ್ದೆಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂತ ನೋಡೋದಾದರೆ, ಕೃಷಿ ನಿರ್ವಹಣಾ ಅಧಿಕಾರಿಗೆ 250 ಪೋಸ್ಟ್ಗಳಿವೆ. ಕೃಷಿ ಅಭಿವೃದ್ಧಿ ಅಧಿಕಾರಿ 1250 ಪೋಸ್ಟ್ಗಳಿದೆ. ಕೃಷಿ ಸ್ಫೂರ್ತಿ 3750 ಪೋಸ್ಟ್ಗಳು ಖಾಲಿ ಇದ್ದು, ಇದಕ್ಕೆ ರಿಕ್ರೂಟ್ಮೆಂಟ್ನ ಮಾಡ್ತಿದ್ದಾರೆ. ಸೊ ಈಗಾಗಲೇ ಅರ್ಜಿ ಸಲ್ಲಿಕೆ ಕೂಡ ಪ್ರಾರಂಭವಾಗಿದೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜೂನ್ 2. ನೀವು ಅಷ್ಟರೊಳಗಡೆ ಆನ್ಲೈನ್ ಅಪ್ಲಿಕೇಶನ್ನ ಹಾಕಬೇಕು. ಆನ್ಲೈನ್ ಇದು ಈ ರಿಕ್ರೂಟ್ಮೆಂಟ್ ಬಂದ್ಬಿಟ್ಟು ಆನ್ಲೈನ್ ಪರೀಕ್ಷೆ ಮತ್ತು ಸಂದರ್ಶನ ಎರಡೂ ಇರುತ್ತೆ. ಕೃಷಿ ನಿರ್ವಹಣಾ ಅಧಿಕಾರಿಗೆ 50,000 ಸ್ಯಾಲ್ರಿ ಇದೆ. ಕೃಷಿ ಅಭಿವೃದ್ಧಿ ಅಧಿಕಾರಿಗೆ 40,000 ಇರುತ್ತೆ. ಕೃಷಿ ಸ್ಫೂರ್ತಿ ಹುದ್ದೆಗೆ 25,000 ಮಾಸಿಕ ವೇತನ ಇರುತ್ತೆ. ಸೊ ನೀವು ಯಾವ ಹುದ್ದೆಗೆ ಎಲಿಜಿಬಲ್ ಆಗಿದ್ದೀರಾ ಅದನ್ನ ನೋಡ್ಕೊಂಡ್ಬಿಟ್ಟು ಆ ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ಡಿಗ್ರಿ ಆಗಿರೋರು 3 ಹುದ್ದೆಗಳಿಗೂ ಕೂಡ ಅರ್ಜಿನ ಹಾಕ್ಬೋದಾಗಿರುತ್ತೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅವರೆಲ್ಲ ಅರ್ಜಿನ ಹಾಕ್ಬೋದು. ಅಧಿಸೂಚನೆಯೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಪ್ಲೀಸ್ ನೀವು ಅಧಿಸೂಚನೆನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಡೀಟೇಲ್ಡಾಗಿ ಓದಿ ನಂತರ ಅರ್ಜಿನ ಹಾಕಬೇಕು.
ಸೊ ನೀವು ಅರ್ಜಿನ ಮೊಬೈಲ್ನಲ್ಲೇ ಕೂಡ ಹಾಕ್ಬೋದಾಗಿದ್ದು, ನಾನು ಇವಾಗ ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ಥರ ಹಾಕೋದು ಅಂತ. ಅದನ್ನ ನೋಡಿಬಿಟ್ಟು ನೀವು ನಿಮ್ಮ ಎಲ್ಲ ಡೀಟೇಲ್ಸ್ನ ಸರಿಯಾಗಿ ಹಾಕಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಫಸ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತಕ್ಕಂಥ ಅಧಿಸೂಚನೆನ ಡೌನ್ಲೋಡ್ ಮಾಡ್ಕೊಳ್ಳಿ. notification ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅದರಲ್ಲೇ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಕೂಡ ಇದೆ. ಸೊ ನೀವು ಈಸಿಯಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಸುಲಭ ಆಗುತ್ತೆ ಇದರಲ್ಲಿ. ಸೊ ಫಸ್ಟು ನಾವು notification ನ ನೋಡೋದಾದರೆ ಇದರಲ್ಲಿ ನಿಮಗೆ ಪೋಸ್ಟ್ಗಳ ಬಗ್ಗೆ ಡೀಟೇಲ್ಸು ಮತ್ತು ಎಜುಕೇಷನ್ ಡೀಟೇಲ್ಸು ಪ್ರತಿಯೊಂದೂ ಕೊಟ್ಟಿದ್ದಾರೆ. ಅಲ್ಲದೆ ಮತ್ತು ಎಕ್ಸಾಮ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಸಿಲೆಬಸ್ ಬಗ್ಗೆಯೂ ಕೊಟ್ಟಿದ್ದಾರೆ. ಸಿಲೆಬಸ್ ನೋಡೋದಾದರೆ ನಾವು ನಿಮಗೆ ಇಲ್ಲಿ Hindi, English, mathematics, reasoning ability, daily science, basic principles of computer ಅಂತ ಸಿಲೆಬಸ್ ಇದೆ ಇಷ್ಟು. ಸೊ ಟೋಟಲಾಗಿ 50 ಕ್ವೆಶನ್ಸ್ ಇರುತ್ತೆ. 50 ಮಾರ್ಕ್ಸ್ಗೆ 30 ನಿಮಿಷ ನಿಮಗೆ ಟೈಮ್ ಇರುತ್ತೆ. ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ ಕ್ವೆಶನ್ಸ್ ಎಲ್ಲ, ಮತ್ತು ನೋ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಇದರಲ್ಲಿ. ಸೊ ಏನೂ ಪ್ರಾಬ್ಲಮ್ ಆಗೋಲ್ಲ, ನೋ ನೆಗೆಟಿವ್ ಮಾರ್ಕು. ಸಿಲೆಬಸ್ನ ನೋಡೋದಾದರೆ ನಾವು ಹಿಂದಿಲಿ ಮುಹಾವರೆ, ಅಲಂಕಾರಗಳು ಮತ್ತು ಶಬ್ದ ವರ್ತನಿ ಮತ್ತು ವ್ಯಾಕರಣಾಂಶ, ವಿಲೋಮ ಶಬ್ದ, ಸಮಾಸ ಈ ಥರ ಎಲ್ಲ ಕೇಳಿರ್ತಾರೆ. ಇಂಗ್ಲೀಷಲ್ಲಿ ಕೂಡ ಆ್ಯಂಟೋನಿಮ್ಸು, ಸಿನೋನಿಮ್ಸು, ಸೆಂಟೆನ್ಸ್ ಕಂಪ್ಲೀಷನ್ ಕೇಳಿರ್ತಾರೆ. ಮ್ಯಾಥಮೆಟಿಕ್ಸಲ್ಲಿ percentage, profit and loss, time and distance, time and work, simplification, average, ರೀಸನಿಂಗಲ್ಲಿ calendar, coding, decoding, analogy, directions ಈ ಥರ ಎಲ್ಲ ಕೊಟ್ಟಿದ್ದಾರೆ. ಡೈಲಿ ಸೈನ್ಸ್ದು ಸಿಲೆಬಸ್ ಕೊಟ್ಟಿದ್ದಾರೆ. ಬೇಸಿಕ್ ಪ್ರಿನ್ಸಿಪಲ್ಸ್ ಆಫ್ ಕಂಪ್ಯೂಟರ್ದು ಸಿಲೆಬಸ್ ಕೊಟ್ಟಿದ್ದಾರೆ. ಸೊ ಏನೇನು ಓದ್ಕೋಬೇಕು ಅಂತ ನೀವು notification ನ ಡೌನ್ಲೋಡ್ ಮಾಡಿಕೊಂಡು ಸರಿಯಾಗಿ ಸಿಲೆಬಸ್ನ ನೋಡಿಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಲಿಂಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಇವಾಗ ಡೈರೆಕ್ಟಾಗಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಯಿತು. ಇಲ್ಲಿ 3 ಪೋಸ್ಟ್ಗಳನ್ನ ಕೊಟ್ಟಿದ್ದಾರೆ. ಫಾರ್ಮಿಂಗ್ ಪ್ರಬಂಧನ್ ಅಧಿಕಾರಿ, ಫಾರ್ಮಿಂಗ್ ವಿಕಾಸ್ ಅಧಿಕಾರಿ ಅಂತ, ಇನ್ನೊಂದು ಕೆಳಗಡೆ ಸ್ಫೂರ್ತಿ ಅಂತ 3 ಪೋಸ್ಟ್ಗಳಿದ್ದಾವೆ. ಸೊ ನೀವು ಆಯಾ ಪೋಸ್ಟ್ಗೆ ಫೀಸ್ ಕೂಡ ಬೇರೆ ಬೇರೆ ಇದ್ದು, ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಬೇರೆ ಬೇರೆ ಇದೆ. ಸೊ ನೀವು ಅಲ್ಲಿ ಮೇಲ್ಗಡೆ ಯಾವ ಹುದ್ದೆನ ಸೆಲೆಕ್ಟ್ ಮಾಡ್ತೀರಾ, ಕೆಳಗಡೆ ಅಷ್ಟು ಫೀಸ್ ತೋರಿಸುತ್ತೆ, ಕ್ವಾಲಿಫಿಕೇಷನ್ ತೋರಿಸುತ್ತೆ. ಈಗ ನೀವು ನಿಮ್ಮ ನೇಮ್ ಹಾಕಬೇಕು, ನೆಕ್ಸ್ಟು ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ನೀವು ಮೇಲ್ಗಡೆ ಯಾವ ಕ್ವಾಲಿಫಿಕೇಷನ್ನ ತೊಗೊಂಡಿರ್ತೋ ಮೂರಕ್ಕೂ ಅಪ್ಲೈ ಮಾಡ್ಬೋದು ನೀವು. ಸೊ ನೆಕ್ಸ್ಟು ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಫಾದರ್ ನೇಮ್ ಹಾಕಬೇಕು, ಇಲ್ಲ ಮದುವೆ ಆಗಿದ್ದರೆ ಹಸ್ಬೆಂಡ್ ನೇಮ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಫಾದರ್ ಮೊಬೈಲ್ ನಂಬರ್ ಹಾಕಬೇಕು. ಮೇಲ್ಗಡೆ ಕೊಟ್ಟಿರ್ತಾರಲ್ಲ ಅದನ್ನ ಬಿಟ್ಟು ಬೇರೆ ನಂಬರ್ ಕೊಡಿ, ಆಲ್ಟರ್ನೇಟಿವ್ ನಂಬರು. ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ, ಅದಾದಮೇಲೆ ನೀವು ನಿಮ್ಮ ಇಮೇಲ್ ಐಡಿನ ಕೊಡಬೇಕಾಗುತ್ತೆ. ಸರಿಯಾಗಿರೋ ಇಮೇಲ್ ಐಡಿನ ಕೊಡಿ. ನೆಕ್ಸ್ಟು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಡ್ರೆಸ್ ಹಾಕಿ, ಡಿಸ್ಟಿಕ್ ಹಾಕಿ, ನೆಕ್ಸ್ಟು ತೆಹಸೀಲ್ ಹಾಕಬೇಕು. ತೆಹಸೀಲ್ ಇದು ತಾಲೂಕು ಯಾವ್ದು ಬರುತ್ತೋ ಅದು. ನೆಕ್ಸ್ಟು ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಪಿನ್ ಕೋಡ್ ಹಾಕಿ. ಆಮೇಲೆ ಫೋಟೋ ಇಮೇಜ್ನ ಅಪ್ಲೋಡ್ ಮಾಡಬೇಕು. ಫೋಟೋ ಇಮೇಜ್ ಬಂದುಬಿಟ್ಟು 50 KB ಒಳಗಡೆ ಇರಬೇಕು. ಅದಾದಮೇಲೆ ನೀವು ಸಿಗ್ನೇಚರ್ನ 100 KB ಇರಬೇಕು ಫೋಟೋ, ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಇದು 50 KB ಇರಬೇಕು. ಅದಾದಮೇಲೆ ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೇಲೆ ಕ್ಲಿಕ್ ಮಾಡಿ, ಆ ಏನು ಚೆಕ್ ಬಾಕ್ಸ್ ಇರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ before submit the application confirm your details ಅಂತ ಇರುತ್ತೆ. ಅದನ್ನ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಡೀಟೇಲ್ಸ್ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಂಬಿಟ್ಟು ಸಬ್ಮಿಟ್ನ ಮಾಡಿ. ಲಾಸ್ಟಿಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಒಂದು OTP ಬರುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ. ಆ OTPನ ಇಲ್ಲಿ ಎಂಟರ್ ಮಾಡಬೇಕು. ಬಂದಿಲ್ಲ ಅಂದರೆ ರೀಸೆಂಡ್ ಮಾಡಿ. OTP ಬಂದಿದ್ದರೆ ಅದನ್ನ ಎಂಟರ್ ಮಾಡಿಬಿಡಿ ಅಲ್ಲಿ. ಆಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಪೇಮೆಂಟ್ ಗೇಟ್ವೇ ಸೆಲೆಕ್ಷನ್ಗೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಅಲ್ಲಿ ನೀವು ಪೇಮೆಂಟ್ ಮಾಡೋಕ್ಕೆ ಕ್ಲಿಕ್ ಮಾಡ್ಕೋಬಹುದು. ಯಾವುದಾದ್ರೂ ಒಂದು ಗೇಟ್ವೇ ಸೆಲೆಕ್ಷನ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ UPI ಮುಖಾಂತರ ಅಥವಾ ಗೂಗಲ್ ಪೇ ಮುಖಾಂತರನೂ ಪೇ ಮಾಡ್ಬೋದು, Paytm ಆಗಿರ್ಬೋದು, ಯಾವುದಾದ್ರೂ ಆ್ಯಪ್ಗಳ ಮುಖಾಂತರನೂ ಪೇ ಮಾಡ್ಬೋದು, ಕಾರ್ಡ್ ಮುಖಾಂತರನೂ ಪೇ ಮಾಡ್ಬೋದು. ಸೊ ಅಲ್ಲಿ ಫೀಸ್ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ಇರೋದ್ರಿಂದ ನೀವು ಸರಿಯಾಗಿ ಹುದ್ದೆನ ಸೆಲೆಕ್ಟ್ ಮಾಡಿಕೊಂಡು ಕ್ವಾಲಿಫಿಕೇಷನ್ ಇದ್ದರೆ ಮಾತ್ರ ಅಪ್ಲೈ ಮಾಡ್ಬೋದು. ಕೊನೆಯಲ್ಲಿ ನೀವು ಪೇಮೆಂಟ್ ಮಾಡಿದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ನೀವು ಈ ಥರ BPNL ರಿಕ್ರೂಟ್ಮೆಂಟ್ಗೆ ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಸೊ ಪ್ಲೀಸ್ ಎಲ್ಲ ಡೀಟೇಲ್ಸ್ನ ಸರಿಯಾಗಿ ಓದ್ಕೊಂಡು ನಿಮಗೆ ಯಾವ ಹುದ್ದೆ ಅರ್ಜಿ ಹಾಕೋಕ್ಕೆ ನೀವು ಅರ್ಹರಾಗಿದ್ದೀರೋ ಆ ಹುದ್ದೆಗಳಿಗೆ ಮಾತ್ರ ಅರ್ಜಿ ಹಾಕಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.